ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಇಂದು ನಾವು ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಪ್ರತಿ ವರ್ಷ ನವೆಂಬರ್ ಒಂದರಂದು ಕರ್ನಾಟಕದಲ್ಲಿ ಆಚರಿಸಲಾಗುವ ಪ್ರಮುಖ ದಿನಾಚರಣೆ ಯಾವುದು? ಉತ್ತರ: ಕನ್ನಡ ರಾಜ್ಯೋತ್ಸವ. ನವೆಂಬರ್ ಒಂದರಂದು ತಮ್ಮ ಸ್ಥಾಪನಾ ದಿನವನ್ನು ಆಚರಿಸಿದ ಪ್ರಮುಖ ರಾಜ್ಯಗಳು ಯಾವುವು? ಉತ್ತರ: ಕರ್ನಾಟಕ, ಛತ್ತೀಸ್ಗಢ, ಹರಿಯಾಣ, ಕೇರಳ ಮತ್ತು ಮಧ್ಯಪ್ರದೇಶ್. ನವೆಂಬರ್ ಒಂದರಂದು ಯುನೆಸ್ಕೋದಿಂದ ಗ್ಯಾಸ್ಟ್ರೋನೊಮಿ ಸಿಟಿ ಎಂದು ಮಾನ್ಯತೆ ಪಡೆದ ಭಾರತೀಯ ನಗರ ಯಾವುದು? ಉತ್ತರ: ಮೈಸೂರು. ನವೆಂಬರ್ ಒಂದರಂದು ನವದೆಹಲಿಯಲ್ಲಿ ಮುಕ್ತಾಯಗೊಂಡ ಭಾರತದ ಪ್ರಾದೇಶಿಕ ಭದ್ರತಾ ಸಂವಾದದ ಹೆಸರೇನು? ಉತ್ತರ: ಇಂಡೋ ಪೆಸಿಫಿಕ್ ಪ್ರಾದೇಶಿಕ ಸಂವಾದ ಎರಡು ಸಾವಿರದ ಇಪ್ಪತ್ತೈದು. ಭಾರತದ ಪಶ್ಚಿಮ ಗಡಿಯಲ್ಲಿ ನಡೆಯುತ್ತಿರುವ ಮೂರು ಸೇನೆಗಳ ಜಂಟಿ ಮಿಲಿಟರಿ ಸಮರಾಭ್ಯಾಸದ ಹೆಸರೇನು? ಉತ್ತರ: ತ್ರಿಶೂಲ್. ಎರಡು ಸಾವಿರದ ಇಪ್ಪತ್ತೈದರ ಸಾಲಿಗೆ ಎಷ್ಟು ಸಿಬ್ಬಂದಿಯನ್ನು ಕೇಂದ್ರೀಯ ಗೃಹಮಂತ್ರಿ ದಕ್ಷತಾ ಪದಕಕ್ಕೆ ಆಯ್ಕೆ ಮಾಡಲಾಗಿದೆ? ಉತ್ತರ: ಸಾವಿರದ ನಾಲ್ಕುನೂರ ಅರವತ್ತಾರು ಸಿಬ್ಬಂದಿಗಳು. ಬುಡಕಟ್ಟು ನಾಯಕ ಬಿರ್ಸಾ ಮುಂಡಾ ಅವರ ಒಂದುನೂರ ಐವತ್ತನೇ ಜನ್ಮದಿನದ ಸ್ಮರಣಾರ್ಥ ನವೆಂಬರ್ ಒಂದರಿಂದ ಪ್ರಾರಂಭವಾದ ಕಾರ್ಯಕ್ರಮ ಯಾವುದು? ಉತ್ತರ: ಬುಡಕಟ್ಟು ಗೌರವ ವರ್ಷದ ಪಕ್ಷಪಾತ ಕಾರ್ಯಕ್ರಮ. ನೌಕಾಪಡೆಯ ಶೌರ್ಯ ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕೆ ಅನುಮೋದನೆ ನೀಡಿದ ಉತ್ತರ ಪ್ರದೇಶದ ನಗರ ಯಾವುದು? ಉತ್ತರ: ಲಖನೌ. ನವೆಂಬರ್ ಒಂದರಂದು ಭಾರತವು ಹತ್ತು ವರ್ಷಗಳ ರಕ್ಷಣಾ ಸಹಭಾಗಿತ್ವ ಚೌಕಟ್ಟಿಗೆ ಸಹಿ ಹಾಕಿದ ದೇಶ ಯಾವುದು? ಉತ್ತರ: ಅಮೆರಿಕ. ಮಹಾರಾಷ್ಟ್ರ ಸರ್ಕಾರವು ವ್ಯಾಪಾರವನ್ನು ಬಲಪಡಿಸಲು ನವೆಂಬರ್ ಒಂದರಂದು ಎಂಒಯು ಮಾಡಿಕೊಂಡ ವಿದೇಶಿ ಬಂದರು ಗುಂಪು ಯಾವುದು? ಉತ್ತರ: ಅಬುಧಾಬಿ ಪೋರ್ಟ್ಸ್ ಗ್ರೂಪ್. ಭಾರತದೊಂದಿಗೆ ರಕ್ಷಣಾ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ಉತ್ತರ ಆಫ್ರಿಕಾದ ದೇಶ ಯಾವುದು? ಉತ್ತರ: ಮೊರೊಕ್ಕೊ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಭಾಗವಾಗಲು ನಿರ್ಧಾರ ಪ್ರಕಟಿಸಿದ ಪ್ರಮುಖ ದೇಶ ಯಾವುದು? ಉತ್ತರ: ಚೀನಾ.
ಮ್ಯೂಚುವಲ್ ಫಂಡ್ ಶುಲ್ಕ ಚೌಕಟ್ಟಿನ ಸುಧಾರಣೆಗೆ ಸಲಹೆ ನೀಡಿದ ಭಾರತದ ನಿಯಂತ್ರಕ ಸಂಸ್ಥೆ ಯಾವುದು? ಉತ್ತರ: ಸೆಬಿ. ಗೂಗಲ್ ಜೊತೆ ಪಾಲುದಾರಿಕೆ ಹೊಂದಿದ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಅಂಗಸಂಸ್ಥೆ ಯಾವುದು? ಉತ್ತರ: ರಿಲಯನ್ಸ್ ಇಂಟೆಲಿಜೆನ್ಸಿ ಲಿಮಿಟೆಡ್. ನವೆಂಬರ್ ಆರಂಭದಲ್ಲಿ ಭಾರತದ ಅತ್ಯಂತ ಭಾರವಾದ ಉಪಗ್ರಹವನ್ನು ಹೊತ್ತೊಯ್ದ ಇಸ್ರೋದ ಭಾರೀ ರಾಕೆಟ್ ಯಾವುದು? ಉತ್ತರ: L V M three M five. ಸಮುದ್ರದೊಳಗಿನ ಪೋಸಿಡಾನ್ ಎಂಬ ಅಣುಶಕ್ತಿ ಚಾಲಿತ ಡ್ರೋಣ್ ಅನ್ನು ಯಶಸ್ವಿಯಾಗಿ ಪ್ರದರ್ಶಿಸಿದ ದೇಶ ಯಾವುದು? ಉತ್ತರ: ರಷ್ಯಾ. ಭಾರತದ ಒಟ್ಟು ಸ್ಥಾಪಿತ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವು ಯಾವ ಗೀಗಾವ್ಯಾಟ್ ಮೈಲುಗಲ್ಲನ್ನು ಮೀರಿದೆ? ಉತ್ತರ: ಫೈವ್ ಹಂಡ್ರೆಡ್ ಗೀಗಾವ್ಯಾಟ್. ನವೆಂಬರ್ ಒಂದರಂದು ಜಾಗತಿಕವಾಗಿ ಆಚರಿಸಲಾಗುವ ಪ್ರಮುಖ ಪರಿಸರ ಜಾಗೃತಿ ದಿನ ಯಾವುದು? ಉತ್ತರ: ವಿಶ್ವ ಸಸ್ಯಾಹಾರಿ ದಿನ. ಸ್ವಸ್ಥ್ ನಾರಿ ಸಶಕ್ತ ಪರಿವಾರ ಅಭಿಯಾನ ಅಡಿಯಲ್ಲಿ ಭಾರತವು ಎಷ್ಟು ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸ್ಥಾಪಿಸಿದೆ? ಉತ್ತರ: ಮೂರು. ನವೆಂಬರ್ ಒಂದರಂದು ಚಾವಾಂಗ್ ಕುಟ್ ಹಬ್ಬವನ್ನು ಆಚರಿಸಿದ ಈಶಾನ್ಯ ರಾಜ್ಯ ಯಾವುದು? ಉತ್ತರ: ಮಣಿಪುರ್. ದೆಹಲಿಯ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡಲು ಪ್ರಾರಂಭಿಸಿದ ಸ್ಮಾರ್ಟ್ ಕಾರ್ಡ್ ಯಾವುದು? ಉತ್ತರ: ಪಿಂಕ್ ಸಹೇಲಿ ಸ್ಮಾರ್ಟ್ ಕಾರ್ಡ್. ಕೃತಕ ಹಿಮನದಿ ಸೃಷ್ಟಿಸಿದ ಕಾರಣಕ್ಕಾಗಿ ಟೈಮ್ಸ್ ಹಂಡ್ರೆಡ್ ಪ್ರಮುಖ Influential Climate Leaders of two thousand twenty five ಪಟ್ಟಿಯಲ್ಲಿ ಕಾಣಿಸಿಕೊಂಡ ಪರಿಸರವಾದಿ ಯಾರು? ಉತ್ತರ: ಸೋನಮ್ ವಾಂಗ್ಚುಕ್. ಗೋವಾದಲ್ಲಿ ಉದ್ಘಾಟನೆಗೊಂಡ ಪ್ರಮುಖ ಅಂತಾರಾಷ್ಟ್ರೀಯ ಚೆಸ್ ಪಂದ್ಯಾವಳಿಯ ಹೆಸರೇನು? ಉತ್ತರ: ಎಫ್ I D E chess ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದು. ಮಹಿಳಾ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಧಿಕ ರನ್ ಚೇಸ್ ಮಾಡಿ ದಾಖಲೆ ಮಾಡಿದ ಭಾರತದ ವಿರುದ್ಧ ಆಡಿದ ದೇಶ ಯಾವುದು? ಉತ್ತರ: ಆಸ್ಟ್ರೇಲಿಯಾ. ಮಹಿಳಾ ಕ್ರಿಕೆಟ್ನ ಪ್ರಚಾರಕ್ಕಾಗಿ ಗೂಗಲ್ ಜೊತೆ ಸಹಭಾಗಿತ್ವ ಮಾಡಿಕೊಂಡ ಅಂತಾರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಯಾವುದು? ಉತ್ತರ: ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್.